Hi, hello, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಸೊ ವಿಷ್ಣುವರ್ಧನ್ ಅವರ ಪರ ವಕೀಲರಾದಂತಹ ಅರುಣ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ವಿಷ್ಣುವರ್ಧನ್ ಸರ್ ಇದ್ದಾಗ ತುಂಬ ಕಷ್ಟಗಳನ್ನು ಅನುಭವಿಸಿದ್ರು, ಹೋದ್ಮೇಲೂ ಕೆಲವೊಂದು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಏನು ಸ್ಮಾರಕದ ಏನು ಇದಿದೆಯಾ, ಸ್ಮಾರಕನ ಹೊಡೆದಂಥ ವಿಷಯ, ಸೊ ಅದ್ರ ಬಗ್ಗೆ ಕೇವಿಯೇಟ್ ಹಾಕ್ಕೊಂಡಿದ್ರು ಮತ್ತು ರಿಟ್ ಅರ್ಜಿನ ಹಾಕ್ಕೊಂಡಿದ್ರು. ಸೊ ಅದ್ರ ಬಗ್ಗೆ ಏನೆಲ್ಲ ಆಗ್ತಾ ಇದೆ, ನೆಕ್ಸ್ಟ್ ಡಿಸೆಂಬರ್ಗೆ ವಿಷ್ಣುವರ್ಧನ್ ಅವರ ಹದಿನಾರನೇ ಪುಣ್ಯಸ್ಮರಣೆ ಬರ್ತಾ ಇದೆ. ಸೊ ಏನಾದರೂ ಒಂದು ಶುಭ ಸುದ್ದಿ ಸಿಗುತ್ತಾ ಅಭಿಮಾನಿಗಳಿಗೆ? ಸೊ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಏನ ಏನಾಗ್ತದೆ ಸರ್, ಅಭಿಮಾನಿಗಳು ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ ಡಿಸೆಂಬರ್ಗೆ?
ನೋಡಿ, ಮೊದಲನೇದಾಗಿ ಪಾಸಿಟಿವ್ ಅಂಶ ಏನು ಅಂತಂದರೆ, ಸರ್ಕಾರ ಈಗಾಗಲೇ ಸನ್ಮಾನ್ಯ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಿದೆ. ಆದರೆ ಒಂದು ಬೇಸರದ ಸಂಗತಿ ಅಂತಂದರೆ, ನವಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ನವಂಬರ್ ಒಂದನೇ ತಾರೀಕು ನಿನ್ನೆ ಏನಿತ್ತು ಆ ದಿವಸವೇ ಅದನ್ನು ಪ್ರಶಸ್ತಿ ಪ್ರದಾನ ಮಾಡಿದ್ದಿದ್ದರೆ ಇನ್ನೂ ಹೆಚ್ಚು ಅರ್ಥ ಬರ್ತಿತ್ತು. ಯಾವುದೋ ಕಾರಣದಿಂದ ಸರ್ಕಾರ ಆ ಬಗ್ಗೆ ಗಮನ ಹರಿಸಿಲ್ಲ. ನವಂಬರ್ ತಿಂಗಳಿನಲ್ಲೇ ಅವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಬೇಕು ಅಂಥೇಳಿ ನಾವು ವಿ ಎಸ್ ಎಸ್ ವಿಷ್ಣು ಅಭಿಮಾನಿ ಸಂಘಟನೆ ಮತ್ತು ವಿಷ್ಣು ಅಭಿಮಾನಿ ಪುಣ್ಯಭೂಮಿ ಟ್ರಸ್ಟ್ ಪರವಾಗಿ ಹಾಗೆ ರಾಜುಗೌಡರ ಪರವಾಗಿ ಕೂಡ ನಾನು ವಿನಂತಿಯನ್ನು ಸರ್ಕಾರಕ್ಕೆ ಮಾಡಿಕೊಳ್ತಾ ಇದ್ದೇನೆ.
ಓಕೆ ಸರ್, ಈಗ ಯಾವ ಪ್ರೋಸೆಸ್ಸಲ್ಲಿದೆ ಸರ್? ಇವಾಗ ಹತ್ತು ಗುಂಟೆ, ಅಟ್ಲೀಸ್ಟ್ ಹತ್ತು ಗುಂಟೆ ಏನಾದರೂ ಕೊಡಿ ಅನ್ನೋ ಒಂದು ಇದು ಮಾಡಿದ್ರಿ. ಸೊ ಏನಾಗ್ಬೋದು, ಅಥವಾ ಈ ಹೋರಾಟ ಯಾವ ಗೆಲುವಾಗುತ್ತಾ, ಅಥವಾ ಏನು ಡಿಸೆಂಬರ್ಗೆ ಒಂದು ಪುಣ್ಯಸ್ಮರಣೆ ಬರ್ತಾ ಇದೆ, ಸೊ ಆ ಟೈಮಲ್ಲಿ ಏನಾದರೂ ಅಭಿಮಾನಿಗಳಿಗೆ ಒಂದು ಶುಭ ಸುದ್ದಿ ಸಿಗುತ್ತಾ?
ಖಂಡಿತವಾಗಲೂ ಶುಭ ಸುದ್ದಿ ಸಿಗಲಿದೆ. ಮೊದಲನೇದಾಗಿ ಹೋರಾಟಕ್ಕೆ ಗೆಲುವು ಸಿಗುತ್ತಾ ಅಂತ ಪ್ರಶ್ನೆ ಕೇಳಿದ್ದೀರಿ. ನಾವು ಮಾಡ್ತಾ ಇರೋದೇ ಗೆಲುವಿನ ಹೋರಾಟ, ಇಲ್ಲಿ ಸೋಲು ಅನ್ನೋ ಪ್ರಶ್ನೆ ಇಲ್ಲ. ಸೊ ಈ ಒಂದು ಅಂಶವನ್ನು ಇಟ್ಕೊಂಡು ಅವರಿಗೆ ಏನು ನ್ಯಾಯಬದ್ಧವಾಗಿ ಗೌರವ ಸಿಗಬೇಕಾಗಿದೆ, ಆ ಗೌರವವನ್ನು ಸರ್ಕಾರದ ವತಿಯಿಂದ ಕಾನೂನಾತ್ಮಕ ಹೋರಾಟದ ಮೂಲಕ ಕೊಡಿಸ್ಲಿಕ್ಕೆ ನಮ್ಮ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಹೈಕೋರ್ಟ್ನಲ್ಲಿ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಲಾಗಿದೆ. ನಾಳೆದ್ದು ನಾಲ್ಕನೇ ತಾರೀಕು ಅದು ರಿಟ್ ಅರ್ಜಿ ಕೋರ್ಟ್ ಮುಂದೆ ವಿಚಾರಣೆಗೆ ಬರಲಿದೆ. ಈಗಾಗಲೇ ಸರ್ಕಾರಕ್ಕೆ ಮತ್ತು ಎಲ್ಲ ಯಾರು ರೆಸ್ಪಾಂಡೆಂಟ್ಸ್ ಇದ್ದಾರೆ ಎಲ್ರಿಗೂ ಕೂಡ ನೋಟಿಸ್ ಆರ್ಡ್ರಾಗಿದೆ. ಅವರುಗಳು ಬಂದು ಅವರ ಏನು ಪ್ರತಿವಾದ ಇದೆ ಅಥವಾ ಯಾಕೆ ಇದು ಕೊಡ್ಲಿಕ್ಕೆ ಬರೋದಿಲ್ಲ ಅನ್ನೋದನ್ನು ಅವರು ಕೋರ್ಟ್ ಮುಂದೆ ಹೇಳೋರಿದ್ದಾರೆ. ತದನಂತರ ಶುಭವಾಗಿ ಒಳ್ಳೆಯ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಮತ್ತು ಏನು ನೈತಿಕವಾಗಿ ಅವರಿಗೆ ಬೇ ಗೌರವ ಸಿಗಬೇಕಾಗಿದೆ, ಆ ಗೌರವ ಸಿಗೋ ದೃಷ್ಟಿಯಿಂದ ಕೋರ್ಟಿಂದ ಕೂಡ ಉತ್ತಮವಾದ ತೀರ್ಪು ಬರಲಿದೆ. ಮತ್ತು ಮುಂದಿನ ದಿನಗಳಲ್ಲಿ ಇನ್ನು ಮುಂದಿನ ತಿಂಗಳಲ್ಲೇ ಅವರ ಹದಿನಾರನೇ ಪುಣ್ಯಸ್ಮರಣೆ ಬರೋದಿದೆ. ಆ ಒಂದು ಸಂದರ್ಭಕ್ಕೆ ಮುಂಚಿತವಾಗಿಯೇ ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಒಂದು ಶುಭ ಸುದ್ದಿ ಬರಲಿದೆ ಅನ್ನೋದನ್ನು ತಮ್ಮ ವಾಹಿನಿಯ ಮೂಲಕ ನಾನು ಎಲ್ಲರಿಗೂ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಓಕೆ ಸರ್, ಈಗ ನೀವು ಹೇಳೋ ಪ್ರಕಾರ ಒಂದು ಒಳ್ಳೆ ಸೂಚನೆ ಸಿಗ್ತಾ ಇದೆ ಅಂತ ಅನ್ನೋದಾಯಿತು ಕಾನೂನು ಪ್ರಕಾರ.
ಖಂಡಿತವಾಗ್ಲೂ.
ಓಕೆ, ಅಂದರೆ ಈಗ ಮತ್ತೆ ಇನ್ನೊಂದು ಸರ್ಕಾರದವರು ಅದು ಆ್ಯಕ್ಚುಲಿ ಅರಣ್ಯ ಇಲಾಖೆಗೆ ಅಂತ ವಶಪಡಿಸ್ಕೊತಾ ಇದ್ದೀವಿ ಅಂತ ಒಂದು ನೋಟಿಸ್ನ ಕೊಟ್ಟಿದ್ರು. ಸೊ ಅದ್ರದ್ದು ಏನು ಪ್ರೋಸೆಸ್ ಆಗ್ತಾ ಇಲ್ಲ, ಬಟ್ ಏನಾಗ್ಬೋದು ಅದು?
ನೋಡಿ, ಆ ಕೇಸ್ನಲ್ಲೂ ಕೂಡ ನಾವು ಆಲ್ರೆಡಿ ಕೇವೇಟ್ ಹಾಕಿದ್ವಿ. ನಾವು ಅದನ್ನು ಪಾರ್ಟಿ ಮಾಡಿ ನಮ್ಮನ್ನು ಆ ಕೇಸ್ನಲ್ಲಿ ನಮ್ಮ ವಾದವನ್ನು ಆಲಿಸಬೇಕು ಹಾಗೆ ಅಂತ ಕೇಳಿದ್ದೀವಿ. ಯಾ ಎರಡು ಕಾರಣಕ್ಕಾಗಿ. ಮೊದಲನೇದಾಗಿ, ಈ ಒಂದು ಪ್ರಾಪರ್ಟಿ ಅರಣ್ಯ ಇಲಾಖೆಗೆ ಒಡಸ್ಪಡಿಸ್ಕೊ ಪಡಿಸಿಕೊಳ್ಳುವ ಆದೇಶದ ಹಿಂದೆ ಮೂಲ ಉದ್ದೇ ಕೆಲಸ ಮಾಡಿರ್ತಕ್ಕಂಥದ್ದೇ ನಾವು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟು.
Okay
so ಹಾಗಾಗಿ ನಮ್ಮನ್ನು ಒಂದು ಪಾರ್ಟಿ ಮಾಡಬೇಕು, ನಮ್ಮ ವಾದವನ್ನು ಆಲಿಸಬೇಕು ಅನ್ನೋದು ಮೊದಲನೇ ನಮ್ಮ ಬೇಡಿಕೆ ಆಗಿದೆ. ಎರಡನೇದಾಗಿ, ಈಗಾಗಲೇ ಕೋರ್ಟ್ ಕೂಡ ಅದಕ್ಕೆ ಮಾನ್ಯತೆ ಕೊಟ್ಟಿದೆ. ಈಗ ತಾತ್ಕಾಲಿಕವಾಗಿ ಯಾವುದೇ ಆದೇಶ ಮಾಡಬಾರ್ದು, ಎಲ್ಲರ ವಾದ ವಿವಾದ ಆಲಿಸಿ ಅದರ ಬಗ್ಗೆ ನಿರ್ಧಾರ ಕೊಡ್ತೀವಿ ಅಂತೇಳಿ ಹೈಕೋರ್ಟ್ ಹೇಳಿದೆ. ಸದ್ಯದಲ್ಲೇ ಆ ಕೇಸ್ನಲ್ಲೂ ಕೂಡ ಅಂತಿಮ ಆದೇಶ ಹೊರಬೀಳಲಿದೆ.
okay thank you sir.
ಧನ್ಯವಾದಗಳು.
Especially Vishnuvardhan ಅಭಿಮಾನಿಗಳಿಗೆ ಒಂದು ಶುಭ ಸುದ್ದಿ ಅಂದರೆ ಏನು, ಡಿಸೆಂಬರ್ಗೆ ಹದಿನಾರನೇ ಪುಣ್ಯಸ್ಮರಣೆ ಬರ್ತಾ ಇದೆಯೋ ಆ ಪುಣ್ಯಸ್ಮರಣೆಯ ಅಷ್ಟರೊಳಗಡೆ ಒಂದು ಶುಭ ಸುದ್ದಿ ಸಿಗೋದಂತೂ ಗ್ಯಾರಂಟಿ ಅಂತ ಒಂದು ಲಾಯರು ಒಂದು ವಿಶ್ವಾಸವನ್ನು ಕೊಟ್ಟಿದ್ದಾರೆ. ಸೊ ನೋಡೋಣ, ಕಾದು ನೋಡೋಣ ಏನಾಗುತ್ತೆ ಕಾನೂನಿನ ಪ್ರಕ್ರಿಯೆ. ಎಲ್ಲರಿಗೂ ನಮಸ್ಕಾರ.